Agni, forever on fire.
Ballari central ಜೈಲಿನಲ್ಲಿ ಮತ್ತೊಂದು ರಂಪಾಟ ಇದು. ದರ್ಶನ್ನ ರಂಪಾಟ ಮುಂದುವರಿತಾ ಇದೆ. ಏನ್ ಕೇಳಿದ್ರು ಕೂಡ ಜೈಲಲ್ಲಿ ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ ಅಂತ ಹೇಳಿ ದರ್ಶನ್ ಕಿರಿಕ್. ಇವತ್ತಿನ ತಿಂಡಿ ಬಗ್ಗೆ ತಕರಾರು ಮಾಡಿದ್ದಾರೆ ನಟ ಕೊಲೆ ಆರೋಪಿ ದರ್ಶನ್. ತಿಂಡಿ ಬಗ್ಗೆ ತಕರಾರು. ದರ್ಶನ್ ಒಬ್ಬ ಕೊಲೆಯ ಆರೋಪಿ. ಜೈಲಿನಲ್ಲಿ ಜೈಲಿನ ರೂಲ್ ಬುಕ್ ಪ್ರಕಾರ ಕೊಡುವಂಥ ಊಟ ತಿಂಡಿಯನ್ನೇ ಸೇವನೆ ಮಾಡಬೇಕು. ನನಗೆ ಜೈಲಿನ ಊಟ ಸೇರ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಕಿರಿಕ್ ಮಾಡಿಕೊಂಡಿದ್ದಾರೆ. ನನಗೆ ಜೈಲು ಊಟ ಸೇರ್ತಾ ಇಲ್ಲ. ಆದರೆ ಜೈಲಿನ ಅಧಿಕಾರಿಗಳು ಮಾತ್ರ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ, ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ನಿನಗೆ ಇಲ್ಲಿ ದಿನ ಬಿರಿಯಾನಿ ಸಿಗುತ್ತೆ ಅನ್ಕೊಂಡಿದ್ದೀರಾ? ಇಲ್ಲಿನ ರೂಲ್ಸ್ಗಳನ್ನು ಫಾಲೋ ಮಾಡಬೇಕು, ಎಚ್ಚರಿಕೆ, ರೂಲ್ಸ್ಗಳನ್ನು ಫಾಲೋ ಮಾಡಬೇಕು. ನಿಮ್ಮದು ಆಟ ಟೋಪಗಳೇನಿದ್ರು ಕೂಡ ಜೈಲಿನ ಹೊರಗೆ. ನೀವಿಲ್ಲಿ ವಿಚಾರಣಾಧೀನ ಕೈದಿ, ನಿಮಗೊಂದು ನಿಯಮ, ಇನ್ನುಳಿದವರಿಗೆ ಇನ್ನೊಂದು ನಿಯಮ ಇರೋದಿಲ್ಲ. ಜೈಲಿನ ನಿಯಮಗಳೆಲ್ಲವೂ ಕೂಡ ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ. ದರ್ಶನ್ ಇದ್ರೂ ಅಷ್ಟೇ, ಇನ್ನೊಬ್ಬ ಇದ್ರೂ ಅಷ್ಟೇ. ದರ್ಶನ್ ಅಂತೇಳಿ VVIP treatment ಸಿಗುತ್ತೆ ಅಂದ್ಕೊಂಡಿದ್ದೀರಾ? ನೀವು ಇಲ್ಲಿ ಸ್ಟಾರ್ ನಟ ಅಲ್ಲ, ನಿಮಗೆಲ್ಲಿ ಯಾರು ಫ್ಯಾನ್ಸ್ಗಳಿಲ್ಲ, ಹೋದ ಕಡೆಯಲ್ಲೆಲ್ಲ ಸಿಳ್ಳೆ ಹೊಡೆಯೋದಿಲ್ಲ. ಬೃಹತ್ ಹಾರ ಹಾಕಿ, ಹೂಮಾಲೆ ಹಾಕಿ, ಪಟಾಕಿ ಸಿಡಿಸಿ ನಿಮ್ಮನ್ನಿಲ್ಲಿ ಯಾರು ಸ್ವಾಗತ ಮಾಡೋದಿಲ್ಲ. ನೀವಿಲ್ಲಿ ಬಂದಿಯಾಗಿದ್ದೀರಿ, ವಿಚಾರಣಾಧೀನ ಖೈದಿಯಾಗಿದ್ದೀರಿ. ಆದರೆ ನೀವು ಹೇಳಿದಂತೆಲ್ಲ ಇಲ್ಲಿ ಸಿಗೋದಿಲ್ಲ ಅಂತ ಹೇಳಿ ಖಡಕ್ಕಾಗಿ ಅಲ್ಲಿನ ಜೈಲು ಸಿಬ್ಬಂದಿ ದರ್ಶನ್ಗೆ ಚಳಿ ಬಿಡಿಸಿದ್ದಾರೆ. ದರ್ಶನ್ ನೋಡಿ ಒಂದು ರೀತಿಯಲ್ಲಿ ಪರಪ್ಪನ ಅಗ್ರಹಾರ ಬಿಟ್ಟ ಮೇಲೆ ಪಾಪ ದರ್ಶನ್ಗೆ ಏನು ಸರಿ ಹೊಂತಾ ಇಲ್ಲ ರೀ, ಏನು ಸರಿ ಹೊಂತಾ ಇಲ್ಲ. ಯಾಕೆಂದರೆ ಪರಪ್ಪನ ಅಗ್ರಹಾರದಲ್ಲಿ ನಾಗ ಅಲಿಯಾಸ್ ವಿಲ್ಸನ್ ಗಾರ್ಡನ್ ನಾಗನ ಕೃಪೆಯಿಂದ ಎಲ್ಲವೂ ಸಿಗ್ತಾ ಇತ್ತು, ಎಲ್ಲವೂ ಸಿಗ್ತಾ ಇತ್ತು. ಸಕಲ ಸೌಕರ್ಯಗಳನ್ನು ಪಡೆದಿರುವಂಥ ಈ ಮನುಷ್ಯನಿಗೆ ಪಾಪ ಬಳ್ಳಾರಿಯಲ್ಲಿ ಅದೇನೋ ಚಿತ್ರಹಿಂಸೆ ಆಗ್ತಾ ಇದೆ. ಮೊದಲು ನನಗೆ ಇಂಡಿಯನ್ ಟಾಯ್ಲೆಟ್ ಒಗ್ಗೋದಿಲ್ಲ, ನನಗೆ ಬೆನ್ನೋವಿದೆ, ಅಥವಾ ನಾನು ಭಾರ ಇದ್ದೀನಿ, ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಅದೆಂಥದ್ದು ಸರ್ಜಿಕಲ್ ಚೇರ್ ಅಂತ ತಂದುಕೊಟ್ರು. ಆನಂತರ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವ ದಿನಗಳು ಹತ್ತಿರ ಬಂದಾಗ ನಾನು ಅಪ್ಡೇಟ್ಸ್ಗಳು ನೋಡಬೇಕು. ಯಾವ ಮನುಷ್ಯ ಟಿವಿಗಳನ್ನು ನೋಡಿದ್ರೆ ನಕಶಿಕ ಅಂತ ಉರಿದುಕೊಳ್ತಾ ಇದ್ನೋ ಅದೇ ಮನುಷ್ಯ ಈಗ ಟಿವಿ ಬೇಕು, ಟಿವಿ ಬೇಕು, ಟಿವಿ ಬೇಕು ಅಂತ ಹೇಳಿ ಟಿವಿ ಹಾಕಿಸ್ಕೊಂಡಿದ್ರು.
ಆ ಅಬ್ಸರ್ವೇಷನ್ ಸೆಲ್ನಲ್ಲಿ ಕೊನೆಗೂ ದರ್ಶನ್ನ ಅಂಗಲಾಚಿದ ನಂತರದಲ್ಲಿ ಅಲ್ಲಿ TV ಬಂತು. TV ಹಾಕಿದ್ರು ಕೂಡ ದರ್ಶನ್ ಅದನ್ನು ಖುಷಿಪಟ್ಟು ಆ ಖುಷಿಯಿಂದ TV ನೋಡ್ತಾ ಇದ್ರ ಅಥವಾ ಸಮಾಧಾನ, ಖುಷಿ ಬಿಟ್ಬಿಡಿ, ಖುಷಿ ಪದ ಬಳಕೆ ಸರಿ ಹೋಗದೇ ಇದ್ರು ಒಂದು ಸಮಾಧಾನ ಆಯ್ತಾ ಅಂತ ಹೇಳಿದ್ರೆ ಅದಕ್ಕೂ ಇಲ್ಲ, ಅಲ್ಲಿಯೂ ತಕರಾರು. ಅರೆ ನಾನು ಕೇಳಿದ್ದು ಹೊಸ TV ಅಲ್ವಾ, ನೀವು ಹಳೆ TV ತಂದು ಹಾಕ್ಬಿಟ್ರೆ ಹೆಂಗೆ? ಅಲ್ಲಿಯೂ ಕೂಡ ಕಿರಿಕ್. ಆ ನಂತರದಲ್ಲಿ ಇದೀಗ ಊಟಕ್ಕೆ ತಿಂಡಿಗೆ ಕಿರಿಕ್ ಮೇಲೆ ಕಿರಿಕಂತೆ. ದಾಸನ ನೋಡಿ, ಆ ಸ್ಟೈಲ್ ಇದೆಯಲ್ಲ ಸಿನಿಮಾಗಳಲ್ಲಿ ನೋಡೋಕ್ಕೆ ಚಂದ. ಯಾವುದೋ ಮಧ್ಯದ ಬೆರಳು ತೋರಿಸ್ದೆ, ಇನ್ನೊಂದು ಬೆರಳು ತೋರಿಸ್ದೆ, ಸೀದಾ ಹುಡುಗಾಟನ, ಏನು ಸಿನಿಮಾ ಶೂಟಿಂಗ, ಯಾರನ್ನೋ ಮೂದಲಿಸ್ತಾ ಇದ್ದೀರಾ, ಯಾರನ್ನೋ ಟಾರ್ಗೆಟ್ ಮಾಡೋಕ್ಕೋಗಿ ನಿಮ್ಮ ಹಣೆ ಬರ ಏನಾಯಿತು? ಯಾರನ್ನ ನೀವು ಅಣಕಿಸ್ತಿದ್ದೀರೋ ಅವರಿಗೆ ಕ್ಷಮಾಪಣೆ ಕೇಳಿದ್ದೀರಿಲ್ಲ. ಅನೇಕ ವಿಚಾರಗಳಿದ್ದಾವೆ. ಆದರೆ ಇಲ್ಲಿ ಅಗೇನ್ ಅಂಥದ್ದೇ ವರ್ತನೆಯನ್ನು ನೋಡಿದಾಗ ನಿಜಕ್ಕೂ ಕೂಡ ಈತನಿಗೆ ಬುದ್ಧಿ ಬಂದಿದೆಯಾ? ಈ ಕೊಲೆ ಪ್ರಕರಣದ ಆರೋಪಿಯಾದ ನಂತರದಲ್ಲಿ ಪಶ್ಚಾತ್ತಾಪ ಈತನನ್ನು ಕಾಡ್ತಾ ಇದೆಯಾ? ಮತ್ತೊಮ್ಮೆ ಇಂಥ ಪ್ರಕರಣದಲ್ಲಿ ನಾನು ಭಾಗಿಯಾಗಬಾರ್ದಪ್ಪ, ಇದೇ ಲಾಸ್ಟು, ಇನ್ನು ಮುಂದೆ ಇಂಥ ಪ್ರಕರಣದಲ್ಲಿ ನಾನು ತಲುಕ್ ಹಾಕೋದಿಲ್ಲ ಅನ್ನುವ ಆ ಬದಲಾವಣೆ, ಪರಿವರ್ತನೆ ಏನಾದ್ರು ಕಾಣಿಸ್ತಾ ಇದೆಯಾ? ಖಂಡಿತವಾಗೂ ಕೂಡ ಇಲ್ಲ ಅನಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಅರುಣ್ ನೀಡ್ತಾರೆ. ಅರುಣ್, ಗಮನಿಸ್ತಾ ಇದ್ದೀವಿ ದರ್ಶನ್ನ ಮೊದಲ ದಿನದಿಂದ ನಡವಳಿಕೆಗಳು ಹೇಗಿತ್ತು ಅನ್ನೋದನ್ನು. ಒಬ್ಬ ಸ್ಟಾರ್ ನಟನಾಗಿಯೂ ಕೂಡ ದರ್ಶನ್ ನಡೆದುಕೊಂಡಿದ್ದನ್ನು ಜನ ಗಮನಿಸಿದ್ದಾರೆ. ಜೈಲು ಆರೋಪಿಯಾದ ಮೇಲೂ ಕೂಡ ನಟ ದರ್ಶನ್ ಮಾಡಿರುವಂಥ ಅಥವಾ ಆರೋಪಿ ದರ್ಶನ್ ನಡೆದುಕೊಂಡಿರುವ ರೀತಿಯನ್ನು ಗಮನಿಸಿದ್ದಾರೆ, ಫೋಟೋಗಳನ್ನು ಗಮನಿಸಿದ್ದಾರೆ. ಈಗ ಬಳ್ಳಾರಿ ಜೈಲು ಹೊಸದೊಂದು ಕತೆ, ದಿನಕ್ಕೊಂದು ಕಿರಿಕ್. ಏನು ಕತೆ?
ನಿಜ ದಶರಥ್, ಏನಂತ ಹೇಳಿದ್ರೆ ನಟ ದರ್ಶನ್ A2 ಆರೋಪಿ ಕೊಲೆ, renukaswamy ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನು ಪಡೆದು ಅದಾದ ನಂತರ ಅದೆಲ್ಲವೂ ವಿವಾದಕ್ಕೆ ಕಾರಣ ಆದವಾಗ ಇದೀಗ ಬಳ್ಳಾರಿ ಜೈಲಲ್ಲಿ ಶಿಫ್ಟ್ ಆಗಿರುವಂತ ದರ್ಶನ್ರಿಗೆ ಒಂದಲ್ಲ ಒಂದು ರೀತಿಯಂತ ಸಮಸ್ಯೆಗಳು ಕಾಣ್ತಾ ಇರಬಹುದು. ಹೊರಗಡೆಯ ದರ್ಶನನ ನಾವೆಲ್ಲರೂ ನೋಡಿದೀವಿ, ಆತನ ದರ್ಪವನ್ನ ನಾವೆಲ್ಲರೂ ನೋಡಿದೀವಿ, ಇಡೀ ಜಗತ್ತು ನೋಡಿದೆ, ಇಡೀ ಕರ್ನಾಟಕ ಕೂಡ ನೋಡಿದೆ, ಇಡೀ ಚಿತ್ರರಂಗ ಕೂಡ ಆತನ ದರ್ಪ ಏನು, ದೌಲತ್ತೇನು ಅಂತ ಬಗ್ಗೆ ಎಲ್ಲದೂ ಕೂಡ ಗಮನಕ್ಕಿದೆ. ಆದ್ರೆ ಬಳ್ಳಾರಿ ಜೈಲಲ್ಲಿ ಯಾವತ್ತೂ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರು ಇಲ್ಲಿ ಕಠಿಣ ರೂಲ್ಸ್ಗಳು ಯಾವಾಗ ದರ್ಶನ್ಗೆ ಅಪ್ಲೈ ಆಗಕ್ಕೆ ಶುರು ಆದವು, ಇಲ್ಲಿ ಎಲ್ಲಾ ರೀತಿಯಂತ ಸಾಮಾನ್ಯ ವಿಚಾರಣಾಧೀನ ಕೈದಿ ಏನಿದಾರೋ ಅದೇ ರೀತಿಯಾದಂತಹ ಸವಲತ್ತುಗಳು, ಅದೇ ರೀತಿಯಾದಂತ ಟ್ರೀಟ್ಮೆಂಟ್ ಇಲ್ಲಿ ಸಿಗ್ಲಕ್ಕೆ ಶುರು ಆಯ್ತು. ದರ್ಶನ್ಗೆ ಒಂದು ರೀತಿಯಲ್ಲಿ ಕೋಪ, ಉರಿ ಎಲ್ಲವೂ ಕೂಡ ಶುರುವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇತ್ತು, ಎಲ್ಲಾ ಸವಲತ್ತುಗಳು ಸಿಗ್ತಾ ಇತ್ತು. ಪುಡಿ ರೌಡಿಗಳು ಮತ್ತು ವಿಲ್ಸನ್ ಗಾರ್ಡನ್ ನಾಗ ಅಂತ ಅನ್ನೋಂಥವ್ರು ಆತನ ಎಲ್ಲಾ ದೇಖರೇಖೆಗಳನ್ನ ನೋಡ್ಕೊಳ್ತಾ ಇದ್ರು. ಆದ್ರೆ ಇಲ್ಲಿ ಬಳ್ಳಾರಿಯಲ್ಲಿ ಅವೆಲ್ಲವೂ ಕೂಡ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬಿದ್ದಿರುವಂತದ್ದು. ಇಬ್ಬರು ಸಿಬ್ಬಂದಿಗಳೇ ಬಾಡಿ ಓನ್ ಕ್ಯಾಮ್ರಾ ಕೂಡ ಇರೋದ್ರಿಂದ ಈತನ ಚಲನವಲನಗಳಿಗೆ ಸಂಪೂರ್ಣ 24/7 ನಿಗಾ ಇರೋದ್ರಿಂದ ಈತನ ಎಲ್ಲಾ ನಕರಗಳಿಗೆ, ಈತನ ಎಲ್ಲ ಏನು ಉಡಾಳ ವರ್ತನೆಗಳಿಗೆ ಬ್ರೇಕ್ ಬಿದ್ದಿರುವಂತದ್ದು. ಆದ್ರೂ ಕೂಡ ಇವತ್ತು ಬಳ್ಳಾರಿ ಜೈಲಿನಲ್ಲಿ ಈತನ ವರ್ತನೆಗಳಿಗೆ ಮತ್ತು ಈತನ ಧಿಮಾಕಿನ ವರ್ತನೆಗಳಿಗೆ ಏನು ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಳ್ಳಾರಿ ಜೈಲಿನ ಸಿಬ್ಬಂದಿಗಳಾಗಿರ್ಬೋದು, ಜೈಲಾಧಿಕಾರಿಗಳಾಗಿರ್ಬೋದು, ಇವತ್ತಿಗೆ 15 ದಿನಗಳನ್ನ ಕಳೆದರೂ ಕೂಡ ಪ್ರತಿದಿನ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜೈಲಾಧಿಕಾರಿಗಳಿಗೆ ರಂಪಾಟ ಮಾಡ್ತಾ ಇರುವಂತದ್ದು, ಖ್ಯಾತೆ ತೆಗಿತಾ ಇರುವಂತದ್ದು, ನಿತ್ಯವೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನನಗೆ ಅದು ಕೊಡಿ, ನನಗೆ ಇದು ಕೊಡಿ ಅನ್ನುವಂಥ ಪ್ರತಿದಿನವೂ ಕೂಡ ಜೈಲಾಧಿಕಾರಿಗಳಿಗೆ ಬೇಡಿಕೆ ತಂದಿರುವಂತದ್ದು. ಇದು ಒಂದು ರೀತಿಯಲ್ಲಿ ಜೈಲಾಧಿಕಾರಿಗಳಿಗೆ ಅಥವಾ ಅಲ್ಲಿನ ಸಿಬ್ಬಂದಿಗಳಿಗೆ ತಲೆನೋವಾಗಿರುವಂತದ್ದು ಮತ್ತು ಒಂದಿಷ್ಟು ರೀತಿಯಲ್ಲಿ ಕಿರಿಕ್ ಕೂಡ ಮಾಡಿಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಮೊದಲಿಂದಲೂ ಕೂಡ ದರ್ಶನ್ ಹೇಳ್ಕೊಂಡು ಬಂದಿರುವಂತದ್ದು, ನನಗೆ ಬೆನ್ನೋವಿತ್ತು, ನನಗೆ ಕೂರೋಕ್ಕಾಗಲ್ಲ, ನನಗೆ ಇಂಡಿಯನ್ ಟಾಯ್ಲೆಟ್ ಸರಿ ಇಲ್ಲ, ಹೋಗ್ತಾ ಇಲ್ಲ, ನನಗೆ ಕಾಲು ಮಡ್ಚಕ್ಕಾಗಲ್ಲ ಅನ್ನುವಂತ ಇದು ಒಂದು ಸಬೂಬನ್ನ ಕೊಟ್ಟಿದ್ರು. ಅದಾದ ನಂತರ ಪರಿಶೀಲನೆ ಮಾಡಿ ವೈದ್ಯರು ಕೂಡ ಎಲ್ಲ ಒಂದು ಕಡೆ ಮಾನವೀಯ ದೃಷ್ಟಿಯಿಂದ ಜೈಲಾಧಿಕಾರಿಗಳು ಇದನ್ನ ಮನವಿನ ಪುರಸ್ಕಾರ ಮಾಡಿ ಆತನಿಗೆ ಸರ್ಜಿಕಲ್ ಚೈರ್ ಅನ್ನು ಕೊಟ್ಟಿದ್ರು. ಅದಾದ ನಂತರ ನನಗೆ ಟಿವಿ ಬೇಕು ಅನ್ನುವಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅದಕ್ಕೂ ಕೂಡ ಮನ್ನಣೆಯನ್ನು ಕೊಟ್ಟಿದ್ರು. ಆದ್ರೆ ನನಗೆ ಹೊಸ ಟಿವಿನೇ ಬೇಕು, LED ಟಿವಿನೇ ಬೇಕು ಅಂತ ರಂಪೆ ತೆಗೆದ. ಆದ್ರೆ ಅಧಿಕಾರಿಗಳು ಖಡಕ್ ಆಗಿ ಹೇಳಿದ್ರು, ನಾವು ಟಿವಿ ಕೊಡಕ್ಕಾಗಲ್ಲ ಅಂತ. ಹಾಗಾಗಿ ಇವತ್ತಿಗೂ ಕೂಡ ಮತ್ತೆ ವಾಪಸ್ ಟಿವಿ ಕೊಡೋದಕ್ಕೆ ಅಧಿಕಾರಿಗಳಿಗೂ ಮನಸ್ಸು ಮಾಡಿಲ್ಲ. ಆದ್ರೂ ಕೂಡ ಮತ್ತೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಆ ಖ್ಯಾತೆ ತೆಗಿತಾನೆ ಇದ್ದೇನೆ. ನಿನ್ನೆ ಕೂಡ ಏನು ಮಾಧ್ಯಮಗಳಿಗೆ ಅಥವಾ ಕ್ಯಾಮ್ರಾಗಳ ಮುಂದೆ ಆತ ಮಿಡಲ್ ಫಿಂಗರ್ ಅಂತ ತೋರಿಸ್ತಾ, ಈ ವಿಚಾರವಾಗಿ ಅಧಿಕಾರಿಗಳು ಕೂಡ ಆತನ ಪ್ರಶ್ನೆ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ, ಯಾಕಾಗಿ ಈ ತರದ ವರ್ತನೆಯನ್ನು ತೋರಿದ್ರಿ ಅನ್ನುವಂತ ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ನಾನು ಸಹಜವಾಗಿ ನಡ್ಕೊಂಡು ಬಂದೆ, ನಾನು ಮಾಡಿದೆಲ್ಲವೂ ಕೂಡ ತಪ್ಪಾಗಿ ಕಾಣ್ತದೆ, ಇಲ್ಲಿನ ಊಟ ಸರಿ ಇಲ್ಲ, ಇಲ್ಲಿ ನನಗೆ ನಿದ್ದೆ ಬರಲ್ಲ, ಇಲ್ಲಿನ ಸಣ್ಣದಾದಂತಹ ರೂಮಲ್ಲಿ ನನಗೆ ಸರಿ ಹೊಂತಲ್ಲ, ನಾನು ಬಳ್ಳಾರಿ ಜೈಲು ಬಿಟ್ಟು ಬೇರೆ ಜೈಲಿಗೆ ಕಳಿಸಿ ಅನ್ನುವಂತ ಸಬೂಬನ್ನ, ಖ್ಯಾತಿಯನ್ನ, ಕಿರಿಕನ್ನ ಸಿಬ್ಬಂದಿಗಳ ಜೊತೆ ಮಾಡ್ಕೊಂಡಿರುವಂತದ್ದು. ಅದಾದ ನಂತರ ಕೂಡ ಅಲ್ಲಿನ ಅಧಿಕಾರಿಗಳಿಗೆ ದರ್ಶನ್ ಮತ್ತೆ ಪ್ರಶ್ನೆ ಮಾಡ್ತಾರೆ, ನೀವು ಇಲ್ಲಿ ಮಾಧ್ಯಮದವ್ರನ್ನ ಯಾಕೆ ಅಲೋ ಮಾಡ್ತಾ ಇದ್ರಿ, ಜೈಲಿನ ಆವರಣದಲ್ಲಿ ಯಾಕೆ ಅಲೋ ಮಾಡ್ತಾ ಇದ್ರಿ ಅಂತ ಕೇಳ್ತಾರೆ.
Okay
ಆದ್ರೆ ಅದಕ್ಕೆ ಅಧಿಕಾರಿಗಳು ಖಡಕ್ಕಾದ ಉತ್ತರವನ್ನು ಕೊಡ್ತಾರೆ, ನಿನ್ನ ಬರ್ತ್ಡೇಗೆ ಕೂಡ ಅವರು ಬಂದಿದ್ರು, ಆವತ್ತು ಯಾಕೆ ಹೋಗು ಅಂತ ಹೇಳಿಲ್ಲ, ನಿಮ್ಮ ಸಿನಿಮಾಗಳ ಪ್ರಮೋಷನ್ ಕೂಡ ಬಂದಿದ್ರು, ನಿಮ್ಮ ಎಲ್ಲ ಚಿತ್ರಗಳಿಗೂ ಕೂಡ ಅವ್ರು ಬಂದಿದ್ರು, ಇಡೀ ರಾತ್ರಿನ ಚಿತ್ರಮಂದಿರದಲ್ಲಿ ಅವ್ರಿಗಿದ್ರು, ಆಗ ನೀನು ಹೋಗಂತ ಹೇಳ್ಬೇಕಾಗಿತ್ತು, ಇವತ್ತು ಯಾಕೆ ಹೋಗಂತ ಹೇಳ್ತೀರಿ ಅಂತ ಖಡಕ್ಕಾಗಿ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗಳಿಗೆ ದರ್ಶನ್ ಬಳಿ ಉತ್ತರ ಇಲ್ಲ, ನಿರುತ್ತರ ಆಗಿರ್ತಾನೆ. ಹಾಗಾಗಿ ಒಂದಲ್ಲ ಒಂದು ರೀತಿಯಿಂದಲೂ ಕೂಡ ಖ್ಯಾತೆ ತೆಗಿತಾನೆ.
okay
ಇವತ್ತು ಬೆಳಗ್ಗೆ ಕೂಡ ತಿಂಡಿ ವಿಚಾರದಲ್ಲಿ ಉಪ್ಪಿಟ್ಟನ್ನ ತಿನ್ಬೇಕಾದಂತ ವಿಚಾರದಲ್ಲಿ ನನಗೆ ಉಪ್ಪಿಟ್ಟು ಬೇಡ, ನನಗೆ ಯಾವ್ದು ತಿಂಡಿ ಬೇಡ, ನಾನು ಡ್ರೈ ಫ್ರೂಟ್ಸ್ ಮಾತ್ರ ತಿಂತೀನಿ, ನನಗೆ ಸರಿಯಾಗಿ ಆಗ್ತಾ ಇಲ್ಲ, ನನಗೆ ಬೇರೆ ಜೈಲಿಗೆ ಕಳಿಸಿ ಅನ್ನುವಂತ ಖ್ಯಾತಿಯನ್ನು ತೆಗೆದುಕೊಂಡಿರೋದು. ಆದ್ರೆ ಅಧಿಕಾರಿಗಳು ಮಾತ್ರ ಖಡಕ್ ಆಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನೀನು ಜೈಲಲ್ಲಿ ನಿನ್ನ ಬಿಹೇವಿಯರ್ ಅನ್ನು ಸರಿಪಡಿಸ್ಕೊಳ್ಳದೆ ಹೋದ್ರೆ ಮತ್ತಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ, ಈಗಿರ್ತಕ್ಕಂಥ ಏನ್ ರೂಲ್ಸ್ ಇದೆಯಲ್ಲ ಇದಕ್ಕಿಂತಲೂ ಟಫ್ ರೂಲ್ಸ್ ನಿನ್ಗೆ ಅಪ್ಲೈ ಆಗುತ್ತವೆ, ನೀನು ಇದಕ್ಕೂ ಮೀರಿ ಇದನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ಜೈಲಿನ ನಿಯಮಗಳಿಗೆ ನೀನು ಹೋಗದೆ ಹೋದ್ರೆ ನಿನಗೆ ಕಷ್ಟ ಆಗುತ್ತೆ ಅನ್ನುವಂತ ಒಂದು ವಾರ್ನಿಂಗ್ ಅನ್ನ ಅಧಿಕಾರಿಗಳು ದರ್ಶನ್ಗೆ ಮಾಡಿರುವಂತದ್ದು. ದರ್ಶತ್.
yes, thank you Arun.